ದೀಪಾವಳಿ ಸಂಭ್ರಮದಲ್ಲಿ ಮಾರುಕಟ್ಟೆ ಕಳೆಗಟ್ಟಿದೆ. ಹೂವು, ಹಣ್ಣು, ಸಿಹಿ ತಿಂಡಿ ಖರೀದಿಗೆ ಹಬ್ಬದ ಹರ್ಷದಲ್ಲಿ ಜನಸಂದಣಿ. ದೀಪಾವಳಿ ಖರೀದಿಗೆ ಉತ್ಸಾಹದ ವಾತಾವರಣ. ಬೆಳಕು, ಬಣ್ಣ ಮತ್ತು ಸಂಭ್ರಮದ ಹಬ್ಬಕ್ಕೆ ಮಾರುಕಟ್ಟೆ ಸಜ್ಜು. ದೀಪಾವಳಿ ಹಬ್ಬದ ಸಂಭ್ರಮ ಈಗ ಎಲ್ಲೆಡೆ ಮಿನುಗುತ್ತಿದೆ. ನಗರದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಜನಸಂದಣಿ ಹೆಚ್ಚಿದ್ದು, ಹಬ್ಬದ ಕಳೆ ಕಂಗೊಳಿಸುತ್ತಿದೆ. ಬೆಳಗಿನ ಜಾವದಿಂದಲೇ ಹೂವು, ಹಣ್ಣು, ಸಿಹಿ ತಿಂಡಿಗಳು ಹಾಗೂ ಅಲಂಕಾರಿಕ ವಸ್ತುಗಳ ಖರೀದಿಗೆ ಗ್ರಾಹಕರ ಓಡಾಟ ಆರಂಭವಾಗಿದೆ. ವ್ಯಾಪಾರಿಗಳು ಹೊಸ ಸ್ಟಾಕ್ ತಂದು ಅಂಗಡಿಗಳನ್ನು ಆಕರ್ಷಕವಾಗಿ ಅಲಂಕರಿಸಿದ್ದಾರೆ. ಗಣೇಶ, ಲಕ್ಷ್ಮಿ ಪ್ರತಿಮೆಗಳಿಂದ ಹಿಡಿದು ದೀಪಗಳು, ಕಂದಿಲುಗಳು, ಬಣ್ಣದ ಬತ್ತಿಗಳು, ಸಿಹಿ ತಿಂಡಿಗಳು ಎಲ್ಲವೂ ಗ್ರಾಹಕರನ್ನ ಸೆಳೆಯುತ್ತಿವೆ. ಹೂ ಮಾರುಕಟ್ಟೆಯಲ್ಲಿ ಸೊಗಸಾದ ಪುಷ್ಪಗಳ ಪರಿಮಳ ಹರಡಿದ್ದು, ಮಾರಾಟಗಾರರ ಮುಖದಲ್ಲೂ ಹಬ್ಬದ ಖುಷಿ ಮೆರೆಯುತ್ತಿದೆ. ಹಬ್ಬದ ಖರೀದಿಗಾಗಿ ಜನರು ಕುಟುಂಬ ಸಮೇತರಾಗಿ ಮಾರುಕಟ್ಟೆಗಳಿಗೆ ಆಗಮಿಸ್ತಾ ಇದ್ದಾರೆ. ಹಣ್ಣು, ಹೂವು, ಸಿಹಿ ತಿಂಡಿಗಳು, ಹೊಸ ಬಟ್ಟೆಗಳು ಮತ್ತು ಅಲಂಕಾರಿಕ ವಸ್ತುಗಳ ಖರೀದಿ ಉತ್ಸಾಹದಲ್ಲಿ ಎಲ್ಲರೂ ತೊಡಗಿದ್ದಾರೆ. ಮನೆ ಮನೆಗಳಲ್ಲಿ ಬೆಳಗುವ ದೀಪಗಳು, ಸಿಹಿ ತಿಂಡಿಗಳ ಸುವಾಸನೆ ಮತ್ತು ನಗುಮುಖದ ಸಂಭ್ರಮ ದೀಪಾವಳಿ ಹಬ್ಬದ ಶೋಭೆಯನ್ನ ಹೆಚ್ಚಿಸಿದೆ. ರಾಣಿಬೆನ್ನೂರು ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲ ಮಾರುಕಟ್ಟೆಗಳಲ್ಲಿ ಇದೇ ದೃಶ್ಯ ಕಣ್ತುಂಬಿದೆ. ಪೊಲೀಸರು ಹಾಗೂ ಸ್ಥಳೀಯ ಆಡಳಿತವು ಜನಸಂದಣಿಯ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿವೆ. ವ್ಯಾಪಾರಿಗಳಿಗೆ ಈ ಹಬ್ಬದ ಕಾಲವೇ ಆದಾಯದ ಕಾಲ. ಗ್ರಾಹಕರ ಹರ್ಷ, ವ್ಯಾಪಾರಿಗಳ ನಗುವು ಎರಡು ಸೇರಿ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಮೆರುಗು ಮಾಡಿವೆ.
ಪ್ರಿಯ ವೀಕ್ಷಕರೇ, ಉತ್ತರ ಕರ್ನಾಟಕ ಹಬ್ಬ ಅಂತೆ ಹೆಸರುವಾಸಿಯಾಗಿರೋ ರಾಣೆಬೆನ್ನೂರಲ್ಲಿ ನಾವು. ರಾಣೆಬೆನ್ನೂರಿನ ಜನತೆ ದೀಪಾವಳಿ ಯಾವ ರೀತಿ ಆಚರಿಸ್ತಿದ್ದಾರೆ ಇಲ್ಲಿ ನೋಡ್ಬೋದು ನೀವು. ಹೂವಾಗಲಿ, ತರಕಾರಿ ಆಗಲಿ, ಅಥವಾ ಹಣ್ಣು ಹಂಪಲು ಆಗಲಿ, ದೀಪಾವಳಿಯ ಆ, ಕುಡಿಕೆಗಳಾಗಲಿ, ಯಾವುದೇ ಆಕಾಶ ಬುಟ್ಟಿಗಳಾಗಲಿ, ಯಾವ ಥರ ಜನ ಆ, ದೀಪಾವಳಿ ಸಂಭ್ರಮಾಚರಣೆಯನ್ನು ವಿಜೃಂಭಣೆ ಆಚರಿಸ್ತಿದ್ರೆ ನೀವು ಈ ದೃಶ್ಯಾವಳಿಯಲ್ಲಿ ನೋಡ್ಬೋದು. ಯಾವ ಥರ ರಾಣೆಬೆನ್ನೂರಿನ ಜನತೆ ಬಹು ವಿಜೃಂಭಣೆ ಯಾವ ಥರ ಖರೀದಿಯಲ್ಲಿ ತೊಡಗಿದ್ದಾರೆ ಅಂತ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ.